ಸರ್, ನಂಗೆ ಜಾಬ್ ಸಿಗ್ತಾ ಇಲ್ಲ, ಗೆಲುವು ಸಿಗ್ತಾ ಇಲ್ಲ, ಪ್ರತಿ ಸರಿ ಸೋಲ್ತಾ ಇದ್ದೀನಿ ಅನ್ನೋರಿಗೆ ರಾಷ್ಟ್ರಕವಿ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ. 100 ಸಾರಿ ಸೋತಿದ್ದರೇನಂತೆ, 101 ಸಾರಿ ಬಿದ್ದಿದ್ದರೇನಂತೆ, ಸೋಲೇ ಗೆಲುವಿಗೆ ಮೆಟ್ಟಿಲಲ್ಲವೇ, ಬಿದ್ದರಲ್ಲವೇ ಮರಳಿ ಏಳುವುದು, ಬೀಳದಿದ್ದವನು ಎಂದೂ ಮೇಲೆದ್ದವನಲ್ಲ. ಹಾಗೆ ಸೋತಿರಬಹುದು ಸ್ನೇಹಿತರೆ, ಸತ್ತಿಲ್ಲ. ಸಾಯುವ ತನಕ, ಅಂದರೆ ಗೆಲ್ಲುವ ತನಕ ನಮ್ಮ ಹೋರಾಟ ಹೀಗೆ ಇರಬೇಕು. ಸಾಧನೆ ಮಾಡುವಾಗ ಸೋಲುಗಳು ನೂರಾರು, ಸಾಧಿಸಿದ ಮೇಲೆ ಚಪ್ಪಾಳೆಗಳು ಸಾವಿರಾರು. ಬದುಕಿನ ಕಷ್ಟಗಳು ನಿವಾರಣೆಯಾಗುವುದು ನೀ ಪಡುವ ಶ್ರಮದಿಂದಲೇ ಹೊರತು ನೀನಾಡುವ ಚಂದದ ಮಾತುಗಳಿಂದಲ್ಲ. ಪ್ರತಿ ಸಾರಿ ಸೋಲು ಬರುತ್ತೆ ಅಂತ ಭಯ ಪಡಬೇಡಿ. ಗೆಲುವು ಒಂದೇ ಸಾರಿ ಬಂದರೂ ಭರ್ಜರಿಯಾಗೇ ಬರುತ್ತೆ.